ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
Ballari ಮಹಾನಗರ ಪಾಲಿಕೆಯ ಮಹಾಪೌರರು ಮತ್ತು ಉಪಮಹಾಪೌರರ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಮತ್ತು ಸೂರಜ್ ಹೆಗಡೆರವರನ್ನು ಉಸ್ತುವಾರಿಯಾಗಿ ಇಲ್ಲಿ ಕಳಿಸ್ಕೊಟ್ಟಿದ್ರು. ನಮ್ಮ ಮುಖಂಡರುಗಳಾದಂಥ ನಾಸೀರ್ ಹುಸೇನ್ರವರು, ತುಕಾರಾಮ್ರವರು, ನಮ್ಮ ಸಚಿವರು, ನಮ್ಮ ಮಿತ್ರರಾದಂಥ ನಾಗೇಂದ್ರರವರು, ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮ ಮಿತ್ರರಾದಂಥ ಭರತ್ ರೆಡ್ಡಿರವರು ಎಲ್ಲರೂ ಕೂಡ ಕೂತು 26 ಜನ ನಾವೇನು ನಮ್ಮ ಅಧ್ಯಕ್ಷ ಆದಂಥ ಸನ್ಮಾನ್ಯ ಪ್ರಶಾಂತ್ರವರು, ಅಲ್ಲಂ ಪ್ರಶಾಂತ್ರವರು, ಎಲ್ಲ ನಮ್ಮ 20 ಆಂಜನೇಯರವರು, ನಮ್ಮ ಚೇರ್ಮನ್ರವರು, ಹುಮಾಯೂನ್ರವರು, ಎಲ್ಲ ಹಿರಿಯ ಮುಖಂಡರುಗಳು ಕೂಡ ಸೇರಿ, ಎಲ್ಲ ಕಾರ್ಪೊರೇಟರ್ಸು ಕೂಡ ಸೇರಿ 2 ದಿನಗಳಿಂದ ಸತತವಾಗಿ ಮಾತನಾಡಿ ಯಾರಿಗೆ ನಾವು ಮಹಾಪೌರರನ್ನ ಮಾಡಬೇಕು, ಯಾರು ಉಪಮಹಾಪೌರನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಉಮಾನ್ಕಾಯಿ ಎಲ್ಲ ಸರ್, ಎಲ್ಲ ಕಾರ್ಪೊರೇಟ್.
ನಮ್ಮಲ್ಲಿ ಪ್ರತಿಭಾವಂತರು ಜಾಸ್ತಿ ಜನ ಇದ್ದಾರೆ. 4 ಜನ ಪ್ರಬಲ ಆಕಾಂಕ್ಷಿಗಳಿದ್ದರು. ಆದರೂ ಕೂಡ ಅವರೆಲ್ಲರನ್ನು ಕೂಡ ಮನವೊಲಿಸಿ ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ, ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳುತ್ತೋ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರಿಗೆ ಆಗಿಂದಾಗೆ ಅವರಿಗೆ ವರದಿಯನ್ನು ಕೊಡೋದ್ರ ಮುಖಾಂತರವಾಗಿ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತೇಳಿ ಎಲ್ಲ ನಮ್ಮ ನಗರ ಪಾಲಿಕೆ ಸದಸ್ಯರುಗಳು ಭರವಸೆಯನ್ನು ಇಟ್ಟು ನಮಗೆ ವಾಗ್ದಾನವನ್ನು ಕೊಟ್ಟಿದ್ದರು. ಅದೇ ಪ್ರಕಾರವಾಗಿ ಹೈಕಮಾಂಡು ಮಹಾಪೌರರಾಗಿ ನಂದೀಶ್ ಅವರನ್ನು, ಉಪಮಹಾಪೌರರಾಗಿ ಶ್ರೀಮತಿ ಸುಕುಮ್ರವರನ್ನು ಆಯ್ಕೆ ಮಾಡಿತು. ಅದೇ ಪ್ರಕಾರವಾಗಿ ಎಲ್ಲ ಸದಸ್ಯರು ಕೂಡ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಚುನಾವಣೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಕಡೆ 5 ಜನ ಸ್ವತಂತ್ರವಾಗಿ ಗೆದ್ದಿರ್ತಕ್ಕಂಥವ್ರು ಸೇರಿ 30, ನಮ್ಮ ಶಾಸಕರು ಮತ್ತು ಸಂಸದರು ಸೇರಿ 30 ಸ್ಥಾನಗಳು ನಮ್ಮ ಕಡೆ ಇತ್ತು. 30ಕ್ಕೆ 30 ಜನ ಬಂದು ಮತ ಚಲಾವಣೆ ಮಾಡೋದ್ರ ಮುಖಾಂತರವಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಭದ್ರ ಬುನಾದಿಯನ್ನು ಎತ್ತಿ ಹಿಡಿದಿದ್ದಾರೆ. ಇವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ವತಿಯಿಂದ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಇವರು ಉತ್ತಮವಾದಂಥ ಒಂದು ಕೆಲಸ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮಹಾಪೌರರು ಮತ್ತು ಉಪಮಹಾಪೌರರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಗರ ಪಾಲಿಕೆ ಸದಸ್ಯರುಗಳು ಬಳ್ಳಾರಿಯ ಒಂದು ಏಳಿಗೆಗಾಗಿ ಕಾಯವಾಚ ಮನಸ್ಸ ದುಡಿತಾರೆ. ನಮ್ಮ ಪಕ್ಷದ ಸರ್ಕಾರ ಅಧಿಕಾರದಲ್ಲಿ ಇರೋದ್ರಿಂದ ಯಾವ ರೀತಿಯ ಸವಲತ್ತುಗಳನ್ನ ಇಲ್ಲಿಗೆ ಕೊಡಬೇಕಾಗಿದೆಯೋ ಆ ಸವಲತ್ತನ್ನು ಕೊಡಿಸೋದ್ರ ಮುಖಾಂತರವಾಗಿ ಸರ್ವಾಂಗೀಣ ಏಳಿಗೆಗೆ ಇವರು ಕಟಿಬದ್ಧರಾಗಿ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನತಕ್ಕಂಥ ಭರವಸೆ ನಮಗಿದೆ. ಅದನ್ನು ನೋಡ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ಇಬ್ಬರು ಸಂಸದರು ಮತ್ತು ಮಾಜಿ ಮಂತ್ರಿಗಳು, ಉಸ್ತುವಾರಿ ಸಚಿವರು ಮತ್ತು ಮತ್ತೊಬ್ಬ ನಮ್ಮ ಶಾಸಕರು ಅದನ್ನು ನೋಡಿಕೊಂಡು ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಅವರಿಗೆ ಮಾರ್ಗದರ್ಶನ ಮಾಡೋದ್ರ ಮುಖಾಂತರವಾಗಿ ಉತ್ತಮವಾದಂಥ ಕೆಲಸ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಮಾಧ್ಯಮದವರು ಕೂಡ ತಮಗೆ ಸಹಕಾರನ ಕೊಟ್ಟಿರೋ ನಿಮಗೂ ಕೂಡ ವಂದನೆಗಳು ಹೇಳ್ತೇನೆ.
ಈಗ ವಿಂಗಡಣೆ ಆಗಿದ್ವು ಸರ್. ಒಂದ್ ಕಡೆ ನಿಮ್ಮ ಬೆಂಬಲಿತರು, ಈ ಸಿಟಿ MLA ಬೆಂಬಲಿತರನ್ನು ಚರ್ಚೆ ನಡೆದಿದ್ವು ಸರ್. ಹಾ ಸರ್, ಈಗ ನಿಮ್ಮ
ಯಾವುದೇ ಕಾರಣಕ್ಕೂ ಮಾಧ್ಯಮದಲ್ಲಿ ಈ ರೀತಿಯಾದಂಥ ವದಂತಿಗಳು ಬರ್ತವೆ. ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ ನೋಡಿ.
ನೀವು ಸುಮ್ಮನೆ ಕೈ ಹಿಡ್ಕತ್ತೀರಿ, ಹೊರಗೆ ನಡೆಯೋದೇ ಬೇರೆ ನಾಗೇಂದ್ರ.
ಇಲ್ಲೆಲ್ಲ ಕೂಡ ಎಲ್ಲರೂ ಯಾವುದು ಕೂಡ ಯಾರ್ದು ಪ್ರತಿಷ್ಠಿತೆ ಇಲ್ಲ, ಯಾವ ಬಣಗಳು ಇಲ್ಲ, ಯಾವ ಶಾಸಕರದು. ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ನಮ್ಮ
ಹೈಕಮಾಂಡ್
ಹೈಕಮಾಂಡ್ನಿಂದ ಇವತ್ತೇನು ಪ್ರದೇಶ ಕಮಿಟಿಯಿಂದ ಕಾಂಗ್ರೆಸ್ ವತಿಯಿಂದ ಇವತ್ತೇನು ಬಂದಿದೆ ಅಲ್ಲ, ಅದನ್ನು ತೆಗೆದುಕೊಂಡು ತಳಹದಿಯಿಂದ ಇವತ್ತು ಪಾರ್ಟಿ ಕಟ್ಟಲಿಕ್ಕೆ ಇವತ್ತು ನಮ್ಮ ಭದ್ರ ಬುನಾದಿಯಾಗಿ KPCC ಅಧ್ಯಕ್ಷರು ಹೇಳಿದ್ದಾರೆ.
ಕಾಂಗ್ರೆಸ್ ಅಲ್ಲಿ.
ಇವತ್ತು ಅದಕ್ಕೆ ವೀಕ್ಷಕರಾಗಿ ಇವತ್ತು ಬಂದಿದ್ದಾರೆ. ಇವತ್ತು ಮೊನ್ನೆ ನಮ್ಮ ನಾರಾಯಣ ಸ್ವಾಮಿ ಅವರು ಮತ್ತು ಸೂರಜ್ ಹೆಗಡೆ ಅವರು ಅವ್ರ ನೇತೃತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು 26ಕ್ಕೆ 26 ಜನ ಒಂದಾಗಿ ನಮ್ಮ ಎಲ್ಲ ಮುಖಂಡರನ್ನು ಸೇರಿಸ್ಕೊಂಡು, ಇಲ್ಲಿರುವಂಥ ಮುಂಚೂಣಿನ ಮುಖಂಡರೆಲ್ಲ ಸೇರಿಸ್ಕೊಂಡು ಇವತ್ತು ಒಗ್ಗಟ್ಟಿನ ಪ್ರದರ್ಶನ ಆಗಿದೆ. ನಮ್ಮಲ್ಲಿ ಯಾವುದೇ ಬಣಗಳಿಲ್ಲ, ನಮ್ಮದು ಓನ್ಲಿ ಕಾಂಗ್ರೆಸ್ ಪಕ್ಷ.
ಅಲ್ಲ sir, sir sir mayor
Congress ಪಕ್ಷದ ನಮಗೆ ಪಕ್ಷೇತರರು ಕೂಡ ಇವತ್ತು ನಮಗೆ ಬೆಂಬಲ ಕೊಟ್ಟುಕೊಂಡು, ಅಂದ್ರೆ ಅವರು ನಮ್ಮ ಪಕ್ಷದ ಸದಸ್ಯರೇ, ಅವರೆಲ್ಲರೂ ಕೂಡ ಒಪ್ಪಿಗೆ ತಗೊಂಡು ಇವತ್ತು ನಾವು ಸುಮಾರು 30 ಜನದ ಇವತ್ತು ಮತಗಳಿಂದ ಸುಮಾರು 16 ಮತಗಳ ಅಂತರದಿಂದ ನಾವು ಬಿಜೆಪಿಯನ್ನು ಸೋಲಿಸಿ ನಮ್ಮ ಮಹಾಪೌರರು ಮತ್ತು ಉಪಮಹಾಪೌರರು ಆಗಿದ್ದಾರೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳ್ತೀವಿ.
sir mayor ಚುನಾವಣೆ ಬಂದಾಗೆಲ್ಲರೂ ಹಿಂಗೆ ಆಗುತ್ತೆ ಸರ್. ಲಾಸ್ಟ್ ಟೈಮ್ ಕೂಡ ಕೊನೆಯವರೆಗೂ, ಅಂದ್ರೆ ನಿಮ್ದು ಬಹುಮತ ಇದ್ರೂ ಕೂಡ ಕೊನೆಯವರೆಗೂ ಹಗ್ಗ ಜಗ್ಗಾಟ ಆಗುತ್ತೆ ಸರ್.
ಇಲ್ಲ, ಆಕಾಂಕ್ಷಿಗಳು ನಮ್ಮಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಪ್ರತಿಭಾವಂತರಿದ್ದಾರೆ ಮತ್ತು ಎಲ್ಲ ಸಮರ್ಥರಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಜನರಲ್ಲಿ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಆಕಾಂಕ್ಷಿಗಳು ಇದ್ದೇ ಇರುತ್ತೆ ಅವರು ಮಾಡೋದ್ರಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಮ್ಮ ಪಕ್ಷ ಯಾವತ್ತು ಕೂಡ ಯಾರಿಗೆ ಕೊಟ್ಟು ಯಾರಿಗೆ ಬಲ ಕೊಟ್ಟು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅದನ್ನೆಲ್ಲ ಗಮನಿಸ್ಕೊಂಡು ಇವತ್ತು ಮಹಾಪೌರರನ್ನ ಉಪ ಮಹಾಪೌರರನ್ನು ಮಾಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಮಾಡ್ಕೊಂಡು ಹೋಗಿದ್ದೀವಿ ಅನ್ನೋ.
ಇವಾಗ ನೀವು ಕೇಳಿದ ಪ್ರಶ್ನೆ ಒಳ್ಳೇದೇ. ಇವಾಗ ಹಿರಿಯರ ಒಂದು ಗೈಡ್ಲೈನ್ಸ್ ಅಲ್ಲಿ, ಅವರ ಒಂದು ಮಾರ್ಗದರ್ಶಕದಲ್ಲಿ, ನಮ್ಮ ನಾಗೇಂದ್ರ ಅಣ್ಣವರು, ನಾಸೀರ್ ಅಣ್ಣವರು, ನಮ್ಮ ನಾರಾ ಭರತ್ ರೆಡ್ಡಿ ಅವರು, ಅವರವ್ರ ಮಾರ್ಗದರ್ಶನದಲ್ಲಿ ನಾವು ಏನು ಡೆವಲಪ್ಮೆಂಟ್ ಮಾಡಬೇಕು ಆ ಅಭಿವೃದ್ಧಿ ಕೆಲಸ ಈ ಒಂದು ವರ್ಷ ವ್ಯವಧಿನಲ್ಲಿ ಮಾಡಿ ತೋರಿಸ್ತೀವಿ.
ಸರ್, ಒಂದ್ ಕಡೆ ಈಗ Ballari ಲಿ ಸಾಕಷ್ಟು ಅಭಿವೃದ್ಧಿಗಳ ಕುಂಠಿತ ಆಗಿದಾವೆ ಸರ್. ಒಂದ್ ಕಡೆ ಬಹಳ ಮಳೆ, ಒಂದ್ ಸ್ವಲ್ಪ ಮಳೆ ಬಂದ್ರೆ ಎಲ್ಲಾ ಕಡೆ ನೀರ್ ನುಗ್ತಾ ಇದೆ. ಈ ಎಲ್ಲ ಜನರು ಕೂಡ ಸ್ಲಮ್ ಅಲ್ಲಿ ಇರಕ್ ಆಗ್ತಾ ಇಲ್ಲ ಸರ್. ಆ ತರದ ವಾತಾವರಣ ಇದೆ.
ಅಲ್ಲ, ನೀವು ಇಷ್ಟು ಮುಂಚೆ ಕಂಪೇರ್ ಮಾಡಿ ಇವಾಗ ಕಂಪೇರ್ ಮಾಡಿ ಇದಾವೆ. ಮೊನ್ನೆ ಮಳೆಗೆ ಎಂಥ ರೋಡ್ ಹಾಕಿದ್ರು ನೀವು ಹೇಳ್ದಂಗೆ ಆ ಪರಿಸ್ಥಿತಿಗೆ ಬಂದೇ ಬರುತ್ತೆ. ಯಾಕಂದ್ರೆ ಎಂಥ ಮೆಟ್ಲು ಹಾಕಿ ಎಂಥ ಒಳ್ಳೆ ರೋಡ್ ಹಾಕಿದ್ರು ಮೊನ್ನೆ ಭಯಂಕರ ಮಳೆ. ಸೊ ಮಳೆನಲ್ಲಿ ಡೆಫಿನೆಟ್ ಆಗಿ ಆಗೇ ಆಗುತ್ತೆ ಖಚಿತವಾಗಿ. ಇನ್ನು ಮುಂದಿನ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡೇ ಮಾಡ್ತೀವಿ. ಇವಾಗ ಹೊಸದಾಗಿ ನಮ್ಮ MP ಸಾಹೇಬರು ಹೊಸದಾಗಿ ಚುನಾಯಿತ ಆಗಿ ಗೆದ್ದು 1 ಲಕ್ಷ ಮೆಜಾರಿಟಿ ಮೇಲೆ ಗೆದ್ದು ಬಂದಿದ್ದಾರೆ. ಅವರೊಂದು ಪ್ರೋತ್ಸಾಹದಿಂದ, ಅವರೊಂದು ಬೆಂಬಲದಿಂದ ಇನ್ನೂ ಒಳ್ಳೆ ಕೆಲಸಗಳು, ಇನ್ನೂ ಒಳ್ಳೆ ಅಭಿವೃದ್ಧಿ, ಒಳ್ಳೆ ಕೆಲಸ ಮಾಡಿ ಹೋಗ್ತೀವಿ.
ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಪ್ಪ.
ಸರ್, ಒಂದ್ ಕಡೆ sir, last
ಮಾಡ್ಕೊಂಡು ಹೋಗ್ತೀವಿ, ಊರು ಬೆನ್ನೆಲುಬಾಗಿರ್ತೀವಿ.
Thank you, thank you, thank you.
ಇನ್ನೊಂದು ವರ್ಷ ಇದೆ, ಆಮೇಲೆ ಮಾಡಿ.
ಅಲ್ಲ, ಒಂದಿನ ಕರಿತೀನಿ.